Hi friends, welcome back to my YouTube channel. Friends, ನಾ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂಥೇಳಿ ನಿಮ್ಗೆ ಅನ್ನಿಸ್ತಿರ್ಬೇಕು. ನಾನು ಹೋಗ್ತಾ ಇರೋದು mangoli. ಅಲ್ಲೊಂದು ಫಂಕ್ಷನ್ ಐತಿ, ಅದಕ್ಕೋಸ್ಕರ ಮನಗೂಳಿಗೆ ಹೋಗ್ತಾ ಇದ್ದೀವಿ ಇಬ್ಬರು ಸೇರಿ. ಫುಲ್ ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ ಫುಲ್ ಪ್ಯಾಕ್ ಆಗಿದ್ನಿ, ಅದಕ್ಕಷ್ಟು ಪ್ಯಾಕ್ ಆಗಿದ್ದೆ ನಾನು. ಇದು ಈಗ ಹೈವೇ ಮೇಲೆ ಬಂದ್ವಿ ನಾವು. ಬಂದುಬಿಟ್ಟು ಇನ್ನು ಮನಗೂಳಿಗೆ ಹೋಗಬೇಕು, ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ. ನಾವು ನಮ್ಮ ಸ್ಕೂಟಿ ಒಯ್ಯೋದೇನು ಚಾರ್ಜಿಂಗ್ ಸ್ಕೂಟಿ ಅಲ್ಲ, ಅದಕ್ಕೆ ಸ್ವಲ್ಪ ಸ್ಲೋನೇ ಹೋಗಾಕತ್ತೀವಿ ಚಾರ್ಜ್ ಸಲುವಾಗಿ. ತೋರಿಸ್ತಾ ಹೋಗ್ತೀನಿ ನಿಮ್ಗೆ ಹೆಂಗೆ ಇಲ್ಲಿ ರೋಡ್ ಐತಿ ಏನು ಅಂಥೇಳಿ. ಅಂದರೂ ಸ್ವಲ್ಪ ಗಾಳಿ ಅಂದರೂ ಸಿಕ್ಕಾಪಟ್ಟೆ ಗಾಳಿ ಐತಿ. ಇಷ್ಟು ಗಾಳಿಗೆ ಏನು ಹೊರಗೆ ಹೋಗ್ಬೇಕಂತ ಹೇಳಿ ಅನ್ಸೋದೇ ಇಲ್ಲ, ಅಷ್ಟು ಗಾಳಿ ಇರ್ತೈತಿ. ನಾವು ಮನಗೂಳಿಗೆ ಹೋಗುವಾಗ ಫಸ್ಟ್ ಈ ಟೋಲ್ ಹತ್ತೈತಿ ನಮಗೆ. ಇಲ್ಲಿ ಎಂಟ್ರಿ ಆದ ತಕ್ಷಣ ಮುಂದೆ ಮತ್ತೆ ಸಣ್ಣ ಪುಟ್ಟ ಹಳ್ಳಿ ಬರ್ತಾವೆ, ಹಿಟ್ನಳ್ಳಿ ಅಂಥವು ನೋಡ್ತಾ ಇರ್ಬೋದು ನೀವು. ಮಳೆ ಆಗ್ತೈತೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ವಿ, ಬಟ್ ಮಳೆ ಏನು ಇದ್ದಿದ್ದಿಲ್ಲ, ಫುಲ್ ಬಿಸಿಲೇ ಇತ್ತು. ಇದು ಕೃಷಿ ಇಲಾಖೆ, ಕೃಷಿ ಇಲಾಖೆ ಇಲ್ಲೆಲ್ಲ ಗಿಡಗಳು ಎಲ್ಲ ಸಂಗ್ರಹಣೆ ಮಾಡಿ ಬೆಳೀತಾರೆ ಇಲ್ಲಿ. ಸಿಕ್ಕಾಪಟ್ಟೆ ಗಿಡಗಳಿರ್ತವು, ನಾನಾ ಥರ ಗಿಡಗಳಿರ್ತವೆ ಇಲ್ಲೆಲ್ಲ. ಮತ್ತು ವಿಶ್ವವಿದ್ಯಾಲಯ ಕೂಡ ಇಲ್ಲಿ ಐತಿ. ನೋಡ್ತಾ ಇರ್ಬೋದು ಎಷ್ಟೆಲ್ಲ ಗಿಡ ಬೆಳೆದಾರೆ ಇಲ್ಲೆಲ್ಲ. ಇಲ್ಲಿ ಫುಲ್ಲು ಏನು ಈ ಕಡೆ ಸುತ್ತಮುತ್ತ ನೋಡಿದ್ರೆ ಹೊಲ ಹೊಲ. ಇದು ಎಂಟ್ರೆನ್ಸ್, ಇದು mangoli ಎಂಟ್ರೆನ್ಸ್ ಆಗೋಣ. ಇದು ಮನಗೂಳಿಗೆ ಬಂದ್ವಿ ನಾವು ಇವಾಗ. ಅಲ್ಲಿ ದೂರದಲ್ಲಿ ನಿಮಗೊಂದು ಇದು ಕಾಣಿಸ್ತಾ ಇದೆಯಲ್ಲ, ಅದು ಮನಗೂಳಿಯ ಹಿರೇಮಠ. ಇದು mangoli ಹಿರೇಮಠ. ಇದು ಇಲ್ಲೇ ಈ ಫಂಕ್ಷನ್ ಇರೋದು. ಅದು ಯಾವ ಫಂಕ್ಷನ್ ಅಂತ ಹೇಳಿ ನಾನು ನಿಮಗೆ
ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲಿ ಮನಗೂಳಿಯಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮಳೆ ಆಗತೈತಿ, ಎಷ್ಟು ಇಲ್ಲಿ ಏನು ಸಮುದ್ರನ ಹರಿದು ಬಂದೈತೇನೋ ಅನ್ನಂಗೆ ಆಗತೈತಿ, ಅಷ್ಟು ಮಳೆ ಆಗತೈತಿ. ತೋರಿ.
mangoli ಒಳಗೆ ಸಾಯಂಕಾಲ ಸಿಕ್ಕಾಪಟ್ಟೆ ಮಳೆ ಆಯಿತು. ನೋಡಬೇಕು ಎಷ್ಟು ಮಳೆ ಆಯಿತು ಅಂದರೆ ಇಲ್ಲಿ ರೋಡನ್ನೇ ಗೊತ್ತಾಗತ್ತಿಲ್ಲ, ಯಾವುದು ರೋಡು ಯಾವುದು ಚರಂಡಿ ಅಂಥೇಳಿ ಅದು ಸಮ ಗೊತ್ತಾಗತ್ತಿಲ್ಲ, ಅಷ್ಟು ಮಳೆ ಆಯಿತು. ನೋಡಿರಿ ಯಾವ್ಯಾವ ಊರಲ್ಲಿ ಮಳೆ ಆಗೈತಿ ಕಮೆಂಟ್ ಮಾಡಿರಿ ನೋಡೋಣ. ಯಾರ್ಯಾರು ಮನಗೂಳಿಯವ್ರು ಅದೀರಿ ಒಂದು ಹಾಯ್ ಕಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.
Bye bye, tata.